ಇನ್ನು ಹೊಸ ವರ್ಷದ ಸಮಯ ಅಲ್ಲ, ಹೊಸ ಸಂಕಲ್ಪಗಳ ಸಮಯ. ಈ ಹೊಸ ವರ್ಷ ಅಥವಾ ಇಂತಹ ಸಮಯವನ್ನು ಬದುಕಲ್ಲಿ ಹೊಸ ಸಂಕಲ್ಪ ಮಾಡಲಿಕ್ಕೆ ಬಳಸ್ಕೊಳ್ಬೇಕು. ಅದನ್ನು ಬಿಟ್ಟು ಕುಡಿದು ತಿಂದು ಜೀವನವನ್ನು ಹಾಳು ಮಾಡಿಕೊಳ್ಳೋ ಕಡೆ ಮನಸ್ಸನ್ನು ಹರಿಬಿಡಬಾರ್ದು. ದೊಡ್ಡವ್ರದ್ದೊಂದು ಮಾತಿದೆ, ಏನು? ವಿದ್ಯೆಯೇ ತಾಯಿ ತಂದೆ, ಬುದ್ಧಿಯೇ ಸೋದರನು, ಅಧ್ವಾನಕಾದರವನೆಂಟ, ಸುಖದಿ ತಾನಿದ್ದುದೇ ರಾಜ್ಯ ಸರ್ವಜ್ಞಾಂತ. ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ತಾಯಿ ತಂದೆ, ಒಳ್ಳೆ ಸಂಬಂಧಿಕರು ಮತ್ತೊಂದೊಳ್ಳೆ ಸುಭಿಕ್ಷವಾದ ರಾಜ್ಯ, ಇಂಥ ಪವಿತ್ರವಾದ ಮನುಷ್ಯ ಜನ್ಮ ಸಿಕ್ಕಿದೆ, ಅದೂ ಕೂಡ ಇಂತಹ ಪವಿತ್ರವಾದ ನೆಲದಲ್ಲಿ. ಇಂಥ ಬದುಕನ್ನು ತುಂಬ ಜನ ಹೊಸ ವರ್ಷ ಅನ್ನೋ ನೆಪ ಇಟ್ಟುಕೊಂಡು ಹೋಗ್ಬಾರ್ದು ಜಾಗಕ್ಕೆ ಹೋಗಿ ನಶೆಗಳನ್ನ ಹತ್ತಿಸ್ಕೊಂಡು ಈ ಕಡೆ ತಂದೆ ತಾಯಿಗೂ ನೋವು ಕೊಟ್ಟುಕೊಂಡು ಎಷ್ಟೋ ಜನ ಜೀವನವನ್ನು ಕತ್ಲು ಮಾಡಿಕೊಳ್ತಾರೆ, ಜೀವನವನ್ನು ಬೆತ್ತಲು ಮಾಡಿಕೊಳ್ತಾರೆ. ಅದಾಗಬಾರ್ದು. ಪರವಾಗಿಲ್ಲ, ನೀವೇನು ಗುರಿಗಳನ್ನ ಇಟ್ಕೊಂಡ್ರಿ, ಸಾಧನೆ ಮಾಡಿದ್ರಿ, ಬಿಟ್ಬಿಡಿ, ಏನು ತೊಂದರೆ ಇಲ್ಲ, ಏನು ಎಲ್ಲರೂ ಸಾಧನೆನೇ ಮಾಡಬೇಕಿಲ್ಲ. ಆದರೆ ಹೊಸ ವರ್ಷದ ನೆಪ ಇಟ್ಕೊಂಡು ಎಲ್ಲೆಲ್ಲೂ ಹೋಗಬೇಡಿ, ಕುಡಿಬೇಡಿ. ಕುಡಿದ್ರೇನೆ ಹೊಸ ವರ್ಷ ಅನ್ನೋ ಈ ಮನಸ್ಥಿತಿಯನ್ನು ನೀವು ತೆಗೆದಾಕಿ ಮುಂದೆ, ಇಲ್ಲಾಂದರೆ ನಿಮ್ಮ ಮಕ್ಕಳು ಕೂಡ ಅದನ್ನೇ ಫಾಲೋ ಮಾಡ್ತಾರೆ. ಇದೊಂದು ಕ್ಯಾಲೆಂಡರಲ್ಲಿ ಒಂದು ಬದಲಾವಣೆ ಅಷ್ಟೇ. ಅದ್ರ ಹೊರತಾಗಿ ಮತ್ತು ನಾಳೆ ಕೋಳಿ ಕೂಗುತ್ತೆ, ಮತ್ತು ನಾಳೆ ಎದ್ದೇಳಬೇಕು, ಮತ್ತು ನಾಳೆ ಹಾಸಿಗೆ ಮುಡ್ಸಾಕಬೇಕು, ಮತ್ತು ನಿಮ್ಮ ಜಂಜಾಟಗಳಲ್ಲಿ ತೊಡಗಲೇಬೇಕು, ಏನು ವ್ಯತ್ಯಾಸ ಇಲ್ಲ. ಸಂತೋಷ ಪಡಲಿಕ್ಕೆ ತುಂಬ ದಿನಗಳಿದ್ದಾವೆ, ತುಂಬ ಒಳ್ಳೆಯ ರೀತಿಗಳಿದ್ದಾವೆ. ಇದನ್ನೇ ಯಾಕೆ ಹಾಡಾಕೊಳ್ಳಿ, ಡ್ಯಾನ್ಸ್ ಮಾಡಿ, ಆದಷ್ಟು ಮನೆಯವ್ರ ಜೊತೆ ಇರಿ. ಈಗ ಸಾಮಾನ್ಯವಾಗಿ ಮನೆಯಲ್ಲಿರೋ ಅಪ್ಪ ಅಮ್ಮನಿಗೆ ಏನು ಭಯ, ಅಯ್ಯೋ ಹೊಸ ವರ್ಷ ಟಿವಿಲೆಲ್ಲ ನೋಡ್ತೀವಿ, ಆ road, Brigade road, MG road, ಅಲ್ಲಿ ಇಲ್ಲಿ ಹೋಗಿ ಏನೇನೋ ಎಡವಟ್ಟು ಮಾಡ್ಕೊಳ್ತಾರೆ, ನಮ್ಮ ಮಗ ಕೂಡ ಎಲ್ಲಿ ಫ್ರೆಂಡ್ಸ್ ಜೊತೆ ಹೋಗಿ ಏನೇನೋ ಎಡವಟ್ಟು ಮಾಡ್ಕೊಳ್ತಾನೋ ಅನ್ನೋ ಭಯ ಇರುತ್ತೆ. ಹಾಗಾಗಿ ಆ ಭಯವನ್ನು ನೀಗಿಸಬೇಕು ಅಂದರೆ ಅವ್ರ ಜೊತೆನೇ ಇರಿ. ಕೇಕ್ ತರ್ತೀರಾ, ಮನೆಯವ್ರ ಜೊತೆನೇ ಕೇಕ್ ಕಟ್ ಮಾಡಿ ಅವ್ರಿಗೆ ವಿಶ್ ಮಾಡಿ ಒಂದು ಸುಂದರವಾದ ಕ್ಷಣಗಳನ್ನು ರೂಪಿಸಿ ಕ್ರಿಯೇಟ್ ಮಾಡಿ ಅಲ್ವಾ. ಮನೆಯವ್ರ ಜೊತೆ ಇದ್ದು ಒಳ್ಳೆಯದು ಅಲ್ವಾ. ಜೊತೆಗೆ ಕಳೆದ ವರ್ಷ ತುಂಬ ಸಮಯ ವ್ಯರ್ಥ ಮಾಡಿಬಿಟ್ಟೆ ಅಂತ ಅನ್ನಿಸ್ತಾ ಏನು ತೊಂದರೆ ಇಲ್ಲ, ಈ ಬಾರಿ ಆ ತಪ್ಪು ಮಾಡದೇ ಇರಿ. ಮುಂದೆ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳಿ, ದೇಹವನ್ನು ಫಿಟ್ಟಾಗಿಟ್ಕೊಳ್ಳಿ, ಭಗವಂತನನ್ನು ನಂಬಿ ಗುರು ಹಿರಿಯರ ಆಶ್ರಯದಲ್ಲಿರಿ, ಅಜ್ಜಿ ತಾತರ ತಂದೆ ತಾಯಿಗಳ ಆಶೀರ್ವಾದವನ್ನು ಪಡ್ಕೊಳ್ಳಿ, ನಿಮ್ಮ ಬದುಕು ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ಎಲ್ಲೋ ಹೋಗೋದು, ಎಂಜಾಯ್ ಮಾಡಲಿಕ್ಕೆ ಹೋಗಿ ಅರ್ಧಂಬರ್ಧ ಜೀವ ಆಗಿ ಆಕ್ಸಿಡೆಂಟ್ ಆಗಿ ವೀಲಿಂಗ್ ಮಾಡಲಿಕ್ಕೆ ಹೋಗಿ ಯಾವುದೋ ನಶೆಗೆ ಸಿಗಾಕೊಂಡು ಬೇಡಪ್ಪ, ಕುಡಿದು ಅಯ್ಯೋ ಕುಡ್ಕು ನನ್ನ ಮಗ ಅಂತ ಹೆಸರು ತಗೊಂಡು ಯಾಕೆ ಜೀವನ ಹಾಳು ಮಾಡ್ಕೊಳ್ತೀರಾ ಅಲ್ವಾ. ನಿಮ್ಗೆ ಒಳ್ಳೇದಾಗಲಿ. ಯಾವುದೇ ರೀತಿಯಲ್ಲೂ ಕೂಡ ನಿಮಗೆ ಗೊತ್ತಿರೋ ಹಾಗೆ ಎಷ್ಟು ಯುವಕ ಯುವತಿಯರು ಈ ಹೊಸ ವರ್ಷದ ನೆಪದಲ್ಲಿ ಹಾಳು ಮಾಡಿಕೊಂಡಿದ್ದಾರಲ್ವ. ಒಂದು, ಇದು ನಮ್ಮ ಸಂಸ್ಕೃತಿ ಅಲ್ಲ, ಆ್ಯಂಡ್ ಎರಡನೇದು ಸಂಸ್ಕೃತಿ ಅಲ್ಲ ಅಂತ ನೀವು ಆಚರಣೆ ಮಾಡುವುದನ್ನು ಬಿಡಬೇಡಿ ಅಂತ ನಾನು ಹೇಳಲ್ಲ. ಆಚರಣೆ ಮಾಡಿ, ಮನೆಯವ್ರ ಜೊತೆ ಇರಿ.
ಖುಷಿಯಾಗಿರಿ, ದೇವರನ್ನು ನಂಬಿ, ಎಲ್ಲ ಒಳ್ಳೆಯದಾಗುತ್ತೆ. ಈ ಪವಿತ್ರವಾದ ಬದುಕು, ನಾನು ಮೊದಲೇ ಹೇಳಿದೆ, ಒಳ್ಳೆ ವಿದ್ಯೆ ಇದೆ, ಕೈಕಾಲು ಚೆನ್ನಾಗಿದೆ ಅಲ್ವಾ? ಎಲ್ಲ ಚೆನ್ನಾಗಿರೋ ಬದುಕನ್ನು ನಾವೇ ಸ್ವಯಂಕೃತವಾಗಿ ಅಪರಾಧ ಮಾಡ್ಕೊಂಡು ಹಾಳು ಮಾಡ್ಕೊಳ್ಳೋದು ಒಳ್ಳೆಯದಲ್ಲ. ಚೆನ್ನಾಗಿ ಓದಿ, ತಂದೆ ತಾಯಿಗೆ ಒಳ್ಳೆಯ ಹೆಸರನ್ನು ತಗೊಂಡು ಬನ್ನಿ, ತಂದೆ ತಾಯಿಗಳ ಪ್ರೀತಿಯನ್ನು ಗಳಿಸಿ, ಅವರು ತಲೆ ತಗ್ಗಿಸುವಂಥದ್ದು ಹೋದ ವರ್ಷ ಏನಾದರೂ ಮಾಡಿದರೆ ಈ ವರ್ಷ ಅದಕ್ಕೆ ಕ್ಷಮೆ ಕೇಳಿ, ಇಲ್ಲ ನನ್ನ ತಂದೆ ತಾಯಿ ಅಥವಾ ನನ್ನ ವಂಶ ಅಥವಾ ನನ್ನ ಸಮಾಜ ತಲೆ ತಗ್ಗಿಸುವ ಯಾವ ಕೆಲಸದಲ್ಲೂ ನಾನು ಭಾಗವಹಿಸುವುದಿಲ್ಲ ಅಂದುಕೊಂಡು ಮನಸ್ಸನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಆಧ್ಯಾತ್ಮಿಕತೆ, ಧ್ಯಾನ, ಪ್ರಾಣಾಯಾಮ, ಗುರುಗಳ ಪ್ರವಚನವನ್ನು ಕೇಳಿ, ನಿಮ್ಮ ಕಾಯಕವನ್ನು ಶ್ರದ್ಧೆಯಿಂದ ಮಾಡಿ, ದೇವರನ್ನು ನಂಬಿ, ಮೂಢನಂಬಿಕೆಗಳನ್ನು ಅಲ್ಲ. ಇಷ್ಟು ಹೇಳ್ತಾ ನಿಮ್ಮೆಲ್ಲರಿಗೂ ಹೊಸ ಕ್ಯಾಲೆಂಡರ್ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಶುಭವಾಗಲಿ. ಹರೇ ಕೃಷ್ಣ.